ಲಿಂಗಾಯತ್ ಮಹಾಮಠದ ವತಿಯಿಂದ ಬೀದರ್ನ ಬಸವಗಿರಿಯಲ್ಲಿ ಮೇ ಇಪ್ಪತ್ತ್ ಮೂರು ಹಾಗೂ ಇಪ್ಪತ್ನಾಲ್ಕರಂದು akkaannapurna ತಾಯಿಯವರ ಪ್ರಥಮ ಪುಣ್ಯ ಸ್ಮರಣೆಯನ್ನ ಹಮ್ಮಿಕೊಳ್ಳಲಾಗಿದೆ ಅಂತ ಲಿಂಗಾಯತ್ ಮಹಾಮಠದ ಪ್ರಭುದೇವ ಸ್ವಾಮಿ ಹೇಳಿದರು. ಬಸವಗಿರಿಯಲ್ಲಿ ಭವ್ಯ ವೇದಿಕೆ, ಮಂಟಪ ನಿರ್ಮಾಣ, ವಸತಿ ಪ್ರಸಾದ ಸೇರಿದಂತೆ ಅಗತ್ಯ ಸಿದ್ಧತೆಗಳು ಭರದಿಂದ ನಡೆದಿವೆ. ವಿವಿಧ ಸಮಿತಿಗಳ ಪದಾಧಿಕಾರಿಗಳು ಸ್ಮರಣೋತ್ಸವದ ಯಶಸ್ವಿಗೆ ಶ್ರಮಿಸುತ್ತಿದ್ದಾರೆ ಅಂತ ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳು ಹಾಗೂ ನೆರೆ ರಾಜ್ಯಗಳ ಭಕ್ತರಿಗೆ ಬಸವಗಿರಿಯ ದಾಸೋಹ ಭವನದಲ್ಲಿ ವಸತಿ ವ್ಯವಸ್ಥೆ ಮಾಡಲಾಗಿದೆ. ಎರಡು ದಿನ ನಿರಂತರ ಪ್ರಸಾದ ದಾಸೋಹ ಇರಲಿದೆ ಅಂತ ಹೇಳಿದ್ದಾರೆ. ಬೀದರ್, ಕೊಪ್ಪಳ, ವಿಜಯಪುರ, ಹೊಸಪೇಟೆ, ಧಾರವಾಡ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಪ್ರಚಾರ ಸಭೆಗಳನ್ನ ನಡೆಸಿ ಅಕ್ಕನವರ ಭಕ್ತರು ಹಾಗೂ ಬಸವ ಅನುಯಾಯಿಗಳನ್ನ ಸ್ಮರಣೋತ್ಸವಕ್ಕೆ ಆಹ್ವಾನಿಸಲಾಗಿದೆ. ರಾಜ್ಯದ ಜಿಲ್ಲೆಗಳು, ನೆರೆಯ ತೆಲಂಗಾಣ ಹಾಗೂ ಮಹಾರಾಷ್ಟ್ರ ಸೇರಿದಂತೆ ಆರು ಸಾವಿರ ಜನ ಸ್ಮರಣೋತ್ಸವದಲ್ಲಿ ಪಾಲ್ಗೊಳ್ಳುವಂತಹ ನಿರೀಕ್ಷೆ ಇದೆ ಅಂತ ತಿಳಿಸಿದ್ದಾರೆ. ಇನ್ನು ಇಪ್ಪತ್ತ್ ಮೂರರಂದು ಸಂಜೆ ಐದು ಗಂಟೆಗೆ ನಡೆಯುವ ಸಮಾರಂಭದಲ್ಲಿ ಬೆಂಗಳೂರಿನ ಚನ್ನಬಸವೇಶ್ವರ ಜ್ಞಾನಪೀಠದ ಜಗದ್ಗುರು ಚನ್ನಬಸವಾನಂದ Swamiji ಸ್ಮರಣೋತ್ಸವಕ್ಕೆ ಚಾಲನೆಯನ್ನ ನೀಡುವರು ಮತ್ತು ಬಸವ ಕಲ್ಯಾಣದ ಗುಣತೀರ್ಥವಾಡಿಯ ಬಸವ ಪ್ರಭು Swamiji ಅನುಭವ ಮಂಡಿಸುವರು ಮತ್ತು ಭಾತಂಬ್ರದ ಜಗದ್ಗುರು ಶಿವಯೋಗೀಶ್ವರ Swamiji ಸಾನ್ನಿಧ್ಯ ಮತ್ತು ಧಾರವಾಡದ ಡಾಕ್ಟರ್ ಬಸವಾನಂದ Swamiji, ಬೇಲೂರಿನ ಪಂಚಾಕ್ಷರಿ Swamiji, ಸಿಂಧನ್ಕೇರದ ಹೊನ್ನಲಿಂಗ Swamiji ಸಮ್ಮುಖ ಮತ್ತು ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷ ಜಯರಾಜ್ ಖಂಡ್ರೆ ಅಧ್ಯಕ್ಷತೆಯನ್ನು ವಹಿಸುವರು. ಬಳ್ಳಾರಿಯ ಶಿವಪ್ರಕಾಶ್ ಅಂಗಡಿ ವಿಶೇಷ ಆಮಂತ್ರಿತರಾಗಿ ಪಾಲ್ಗೊಳ್ಳುವರು ಅಂತ ಹೇಳಿದರು. ಇದಕ್ಕೂ ಮುನ್ನ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಸಾಮೂಹಿಕ ವಚನ ಪಾರಾಯಣ ಹಾಗೂ ಅನುಭವ ಗೋಷ್ಠಿ ಜರುಗಲಿದೆ. ಬಸವ ಕಲ್ಯಾಣದ ಜಗದ್ಗುರು ಸಿದ್ದರಾಮ ಸ್ವಾಮಿ ಸಾನ್ನಿಧ್ಯವನ್ನು ವಹಿಸುವರು. ಬಸವ ಕಲ್ಯಾಣದ ಅನುಭವ ಮಂಟಪದ ಸಂಚಾಲಕ ಶಿವಾನಂದ Swamiji ಹಾಗೂ ಭಾಲ್ಕಿಯ ಮಹಾಲಿಂಗ Swamiji ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ಭಾಲ್ಕಿಯ ಬಸವಲಿಂಗ Swamiji ಮತ್ತು ಬಸವ ತತ್ವ ಪ್ರಚಾರಕ ಸಿದ್ದರಾಮಪ್ಪ ಕಪ್ಲಾಪುರ್ ಸಮ್ಮುಖ ಮತ್ತು ಲಿಂಗಾಯತ್ ಮಹಾಮಠದ ಪರುಷಕಟ್ಟೆಯ ಚನ್ನ ಬಸವಣ್ಣ ಅಧ್ಯಕ್ಷತೆಯನ್ನು ವಹಿಸುವರು. ಧಾರವಾಡದ ಬಸವರಾಜ್ ಹಡಪದ್ ಶಟಸ್ಥಲ ಧ್ವಜಾರೋಹಣವನ್ನ ಮಾಡುವವರು ಅಂತ ತಿಳಿಸಿದ್ದಾರೆ.
ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆಯನ್ನ ಕೈವಶಕ್ಕೆ ಕೊಟ್ಟ ಗುರುವೇ ಶರಣು. ಪರಮಪೂಜ್ಯ ಶ್ರೀ ಅಕ್ಕನವರ ಕುರಿತಾಗಿ ನಾವು ಮಾತಾಡಬೇಕಾದ್ರೆ ಈಗಾಗಲೇ ಬೀದರ್ ಮಾತ್ರವಲ್ಲ, ನಾಡಿನಾದ್ಯಂತ ದೇಶ ವಿದೇಶಗಳಲ್ಲಿ ಎಲ್ಲೆಲ್ಲಿ ಬಸವ ತತ್ವದ ಅಭಿಮಾನಿಗಳು, ಬಸವ ತತ್ವದ ಅನುಯಾಯಿಗಳದರೋ ಅವರೆಲ್ಲರ ಮನದಲ್ಲಿ ಅಚ್ಚಳಿಯದೆ ಉಳಿದ ಉಳಿದಿರ್ತಕ್ಕಂಥ ಅಪ್ಪಟ ಬಸವ ತತ್ವವನ್ನು ಪ್ರಸಾರ ಮಾಡಿರ್ತಕ್ಕಂಥವ್ರು ಪರಮ ಪೂಜ್ಯ ಶ್ರೀ ಅಕ್ಕನವರು.
Bidar ಜಿಲ್ಲೆಯ ಕೀರ್ತಿ ವಚನಗಳಿಗೆ ಪಟ್ಟ ಕಟ್ಟುವುದರ ಮುಖಾಂತರವಾಗಿ, ವಚನ ಪಠಣದ ಅಭಿಯಾನದ ಮುಖಾಂತರವಾಗಿ, ಬಸವ ಭಾರತಿ ಸಂಸ್ಕಾರ ಶಿಬಿರಗಳನ್ನು ನಡೆಸುವುದರ ಮುಖಾಂತರವಾಗಿ, ಪ್ರವಚನಗಳ ಮುಖಾಂತರವಾಗಿ ಒಂದು ಬಸವ ತತ್ವ ಗಟ್ಟಿಯಾಗಿ ಎಲ್ಲರ ಮನದಾಳದಲ್ಲಿ ನೆಲೆಸಿರ್ತ ನೆಲೆಸಿರ್ತಕ್ಕಂಥವರು ಪರಮ ಪೂಜ್ಯಶ್ರೀ ಅಕ್ಕನವರು. ಅಕ್ಕನವರ ಕುರಿತಾಗಿ ನಾವು ಎಷ್ಟು ಹೇಳಿದರೂ ಕೂಡ ಕಡಿಮೆನೇ. ಸಮಾಜಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಅಕ್ಕನವರು ಅನಾರೋಗ್ಯವಾಗಿರ್ತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ತತ್ವ ಬೆಳಿಬೇಕು ಅಂತಕ್ಕಂಥ ಸಂಕಲ್ಪವನ್ನು ಇಟ್ಟುಕೊಂಡು ಒಂದು ವಚನದ ಮೇಲೆ ಒಂದು ನೂರ ಹದಿನಾರು ದಿನಗಳ ಕಾಲ ಬಾವಣ್ಣ ಬಸವಣ್ಣ ಪ್ರವಚನವನ್ನು ಮಾಡುವುದರ ಮುಖಾಂತರವಾಗಿ ಬಸವ ತತ್ವವನ್ನು ನಾಡಿನಾದ್ಯಂತ ಪ್ರಸಾರ ಮಾಡಿರ್ತಕ್ಕಂಥವ್ರು ಪರಮ ಪೂಜ್ಯ ಶ್ರೀ ಅಕ್ಕನವರು. ಗಂಧದ ಕೊರಡಿನಂತೆ ತಮ್ಮ ಬಾಳನ್ನ ಬಸವ ತತ್ವಕ್ಕಾಗಿ ಸಮರ್ಪಿಸಿಕೊಂಡು ಇಡೀ ಜೀವನದುದ್ದಕ್ಕೂ ಬಸವ ತತ್ವ ಪ್ರಚಾರ ಮಾಡಿರ್ತಕ್ಕಂಥ ಪರಮ ಪೂಜ್ಯಶ್ರೀ ಅಕ್ಕನವರು ಇವತ್ತ ನಮ್ಮೊಂದಿಗೆ ಇಲ್ಲ ಅಂತ ಅರಗಿಸಿಕೊಳ್ಳಲು ಆಗದೇ ಇರತಕ್ಕಂಥ ಒಂದು ಭಾವನೆಯನ್ನು ಕೂಡ ನಮ್ಮ ಮನದಾಳದಲ್ಲಿ ಬಂದಿದ್ರು ಕೂಡ ಅವರ ಕಾರ್ಯ, ಅವ್ರಿಗೂ ನಮಗೆ ನಿಮಗಾಗಿ ಕೊಟ್ಟು ಹೋಗಿರ್ತಕ್ಕಂಥ ವಿಚಾರಗಳು ಸದಾ ನಮ್ಮ ಕೈ ಹಿಡಿದು ಮುನ್ನಡೆಸ್ಕೊಂಡು ಹೋಗ್ತವೆ ಅಂತಕ್ಕಂಥ ಒಂದು ಭರವಸೆಯೊಂದಿಗೆ ಒಂದು ವರ್ಷದ ಹಿಂದೆ ಪರಮ ಪೂಜ್ಯಶ್ರೀ ಅಕ್ಕನವರು ಲಿಂಗದೊಳಗಾಗಿರ್ತಕ್ಕಂಥದ್ದು. ಅಂಥ ಪರಮ ಪೂಜ್ಯರ ಒಂದು ಸ್ಮರಣೋತ್ಸವವನ್ನು, ಒಂದು ವರ್ಷದ ಪ್ರಥಮ ಸ್ಮರಣೋತ್ಸವವನ್ನು ಇದೇ ಲಿಂಗಾಯತ ಮಹಾಮಠ ಬಸವಗಿರಿಯಲ್ಲಿ ಎರಡು ದಿನಗಳ ಕಾಲ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರವಾಗಿ ಪೂಜ್ಯಶ್ರೀ ಅಕ್ಕನವರನ್ನ ಸ್ಮರಣೆಯನ್ನ ಮಾಡ್ತಾ ಇದ್ದೇವೆ. ಎರಡು ದಿನಗಳ ಕಾಲ ವಿಶೇಷ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಸಾಮೂಹಿಕ ವಚನ ಪಾರಾಯಣ ಮತ್ತು ಅನುಭವ ಗೋಷ್ಠಿಯ ಮುಖಾಂತರವಾಗಿ ಕಾರ್ಯಕ್ರಮ ಪ್ರಾರಂಭಿಸಲಾಗಿದ್ದು, ಈ ಕಾರ್ಯಕ್ರಮದ ಸನ್ನಿಧಾನವನ್ನು ಪರಮ ಪೂಜ್ಯಶ್ರೀ ಜಗದ್ಗುರು ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಬಸವ ಮಹಾಮನೆ ಬಸವ ಕಲ್ಯಾಣ್ ಅವರು ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಪೂಜ್ಯಶ್ರೀ ಶಿವಾನಂದ ಮಹಾಸ್ವಾಮಿಗಳು ಬಸವ ಕಲ್ಯಾಣ್, ಪೂಜ್ಯಶ್ರೀ ಮಹಾಲಿಂಗ ಸ್ವಾಮಿಗಳು ಭಾಲ್ಕಿ, ಪೂಜ್ಯಶ್ರೀ ಬಸವಲಿಂಗ ಸ್ವಾಮಿಗಳು ಭಾಲ್ಕಿ, ಚರಜಂಗಮರಾಗಿರ್ತಕ್ಕಂಥ ಶರಣ ಸಿದ್ದರಾಮಪ್ಪ ಕಪ್ಲಾಪುರೆ ನೌಬಾದ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪೂಜ್ಯಶ್ರೀ ಪರುಷಕಟ್ಟೆಯ ಚನ್ನಬಸವಣ್ಣನವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಶಟಸ್ಥಲ ಧ್ವಜಾರೋಹಣವನ್ನು ವಿಶೇಷವಾಗಿ ಧಾರವಾಡದಿಂದ ಬರ್ತಿರ್ತಕ್ಕಂಥ ಶರಣ ಬಸವರಾಜ್ ಹಡಪದ್ ಅಣ್ಣನವರು ಕಾರ್ಯಕ್ರಮದ ಶಟಸ್ಥಲ ಧ್ವಜಾರೋಹಣವನ್ನು ಮಾಡುವುದರ ಮುಖಾಂತರವಾಗಿ ಮೊದಲನೇ ಗೋಷ್ಠಿಯ ಒಂದು ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ.